ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ ಇಲ್ಲಿ ಗುರುವಾರ, ಇಲ್ಲಿ ಕಲ್ಯಾಣ್ ಮಾರ್ಕೆಟ್ ಗುರುವಾರ ಏನಾಗುತ್ತೆ ಅನ್ನೋದು ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿದರೆ ಇಂಥ ಕಲ್ಯಾಣ್ ಟಿಪ್ಸ್ ನಿಮಗೆ ಡೈಲಿ ವಿಡಿಯೋ ಬರ್ತಾ ಹೋಗುತ್ತೆ ಫ್ರೆಂಡ್. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಫ್ರೆಂಡ್ ಬನ್ನಿ ಫ್ರೆಂಡ್, ನಿಮಗೆ ಗುರುವಾರ ದಿನ ಏನು ಬರುತ್ತೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಇಲ್ಲಿ ನೋಡ್ಕೋಬೋದು, ಇಲ್ಲಿ 94 ಇದೆ, 9 ಓಪನ್ ಇದೆ, ಇಲ್ಲಿ 67 ಇದೆ, 6 ಓಪನ್ ಇದೆ, ಇಲ್ಲಿ 40 ಇದೆ, 4 ಓಪನ್ ಇದೆ. ಆಯಿತಾ? ಇದೇ ಲೈನಲ್ಲಿ ತೊಗೊತೀನಿ ನಾನು. ಇಲ್ಲಿ 9ಕ್ಕೆ, ಇಲ್ಲಿ 9 ಓಪನ್ ಇದೆ, 9ಕ್ಕೆ ಡೈರೆಕ್ಟಾಗಿ ಇಲ್ಲಿ 4 ಓಪನ್ ಆಗಿದೆ, ಅಂದರೆ 9 ಅಪೋಸಿಟ್ ಇಲ್ಲಿ 4 ಇದೆ. ಆಯಿತಾ? ಇಲ್ಲಿ 6 ಇದೆ, ಇಲ್ಲಿ 6 ಓಪನ್ ಇದೆ, 6 ಅಪೋಸಿಟ್ ಡೈರೆಕ್ಟಾಗಿ ಇಲ್ಲಿ 1 ಓಪನ್ ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್. ನಿಮಗೆ ಅರ್ಥ ಆಯಿತು ಅಂತ ತಿಳ್ಕೊತೀನಿ. ಇಲ್ಲಿ 9ಕ್ಕೆ ಇಲ್ಲಿ 4 ಅಪೋಸಿಟ್ಟು, ಇಲ್ಲಿ 6ಕ್ಕೆ ಇಲ್ಲಿ 1 ಓಪನ್ ಅಪೋಸಿಟ್ ಆಗುತ್ತೆ. ಹಾಗಾಗಿ ಸ್ಟ್ರಾಂಗ್ ಆಗಿ ಇಲ್ಲಿ ಗುರುವಾರ ದಿನ ನಾನು 6 1 ಓಪನ್ ತೊಗೊತೀನಿ. ಇಲ್ಲಿ ನಿಮಗೆ ಸ್ಟ್ರಾಂಗ್ ಆಗಿ 6 1 ಆಯಿತಾ. ಇದು ಅಪೋಸಿಟ್ ತಗೊಂಡೇ ತೊಗೊತೀನಿ ಫ್ರೆಂಡ್, ಯಾಕಂದರೆ ಅಪೋಸಿಟ್ ಕೂಡ ಆಗುತ್ತೆ. ನೆಕ್ಸ್ಟ್ ನಿಮಗೆ ಇನ್ನೂ 2 ಓಪನ್ ಕೊಡ್ತೀನಿ ಫ್ರೆಂಡ್. ನಿಮಗೆ ಇಲ್ಲಿ 1 6 ಸ್ಟ್ರಾಂಗಾಗಿ ಕೊಟ್ಟಿದ್ದೀನಿ ಓಪನ್. ಇನ್ನೂ ಒಂದು ಓಪನ್ ಯಾವಪ್ಪ ಅಂದರೆ ಇನ್ನೂ 2 ಓಪನ್ನು. ಇಲ್ಲಿ 4 ಇದೆ, ಇಲ್ಲಿ ಕೂಡ 4 ಇದೆ ನೋಡ್ಕೊಡಿ. 4 4, ಇಲ್ಲಿ ಕೂಡ 4 ಆಗೋ ಚಾನ್ಸಸ್ ಭಾಳ ಇದೆ ಫ್ರೆಂಡ್. ಯಾಕಂದರೆ ಈ ಲೈನ್ ಹಿಂಗಾಗುತ್ತೆ ಫ್ರೆಂಡ್, ಈ ರೀತಿ ಲೈನ್ ಆಗೋ ಚಾನ್ಸಸ್ ಇದೆ. ನಿಮಗೆ ಎಕ್ಸಾಂಪಲ್ಲಿಗೆ ಒಂದು ತಿಳಿಸ್ಕೊಡ್ತೀನಿ ಲೈನ್ ಹೇಗಪ್ಪ ಆಗುತ್ತೆ ಅಂದರೆ, ಇಲ್ಲಿ ನೋಡಿ 89 ಇದೆ, ಇಲ್ಲಿ 81 ಇದೆ, 8ಕ್ಕೆ 8 8, ಇದು ಲೈನ್ ಕರೆಕ್ಟ್ ಆಯಿತು. ಇಲ್ಲಿ 8 ಓಪನ್ ಇದೆ, ಇಲ್ಲಿ 8 ಓಪನ್ ಇದೆ, ಇಲ್ಲಿ 8 ಓಪನ್ ಇದೆ, ಇಲ್ಲಿ 4 ಓಪನ್ ಇದೆ, ಇಲ್ಲಿ ಕೂಡ 4 ಓಪನ್ ಇದೆ, ಇಲ್ಲಿ 4 ಓಪನ್ ಆಗೋ ಚಾನ್ಸಸ್ ಭಾಳ ಇದೆ ಫ್ರೆಂಡ್, ಭಾಳ ಇದೆ. ಹಾಗಾಗಿ ಇಲ್ಲಿ ಕೂಡ 4 9 ಓಪನ್ ಕೊಡ್ತೀನಿ ಸ್ಟ್ರಾಂಗಾಗಿ, ಇಲ್ಲಿ 4 9 ಓಪನ್ ಕೊಡ್ತೀನಿ ಸ್ಟ್ರಾಂಗಾಗಿ ಫ್ರೆಂಡ್. ಇಲ್ಲಿ ನಿಮಗೆ ಗುರುವಾರ ದಿನ 6 1 ಓಪನ್ ಜೊತೆಗೆ ನಿಮಗೆ ಸ್ಟ್ರಾಂಗಾಗಿ ಇಲ್ಲಿ 4 9 ಕೊಡ್ತೀನಿ. ಇದು ಜಸ್ಟ್ ಓಪನ್ನು. ನೆಕ್ಸ್ಟ್ ನಿಮಗೆ ಕ್ಲೋಸ್ ಕೊಡ್ತೀನಿ, ಓಪನ್ ಅಷ್ಟೇ ಇದು. ಇಲ್ಲಿ ನೆಕ್ಸ್ಟ್ ನಿಮಗೆ ಕ್ಲೋಸ್ ಕೊಡ್ತೀನಿ ಫ್ರೆಂಡ್. ಕ್ಲೋಸ್ ಹೇಗಪ್ಪ ಅಂದರೆ ಈಗ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಕ್ಲೋಸ್ ಹೇಗೆ ಸೆಟ್ಟಿಂಗ್ ಆಗುತ್ತೆ ಅನ್ನೋದು. ಇಲ್ಲಿ ನೋಡ್ಕೋಬೋದು ಫ್ರೆಂಡ್ ನೀವು, ಒಂದು ನಿಮಿಷ.
ಇಲ್ಲಿ 4ಕ್ಕೆ 4 ಆಗಿದೆ ಫ್ರೆಂಡ್. ಇಲ್ಲಿ ಕೂಡ ನೋಡ್ಕೊಳ್ಳಿ, 4ಕ್ಕೆ 4 ಇದೆ. ಇಲ್ಲಿ 5ಕ್ಕೆ ಇಲ್ಲಿ 5 ಆಗೋ ಚಾನ್ಸಸ್ ಇದೆ ಫ್ರೆಂಡ್. ಇದು ನೋಡ್ಕೊಳ್ಳಿ, ಸೆಟ್ಟಿಂಗ್ ನೋಡ್ಕೊಳ್ಳಿ ಕರೆಕ್ಟಾಗಿ. 4ಕ್ಕೆ 4, 5ಕ್ಕೆ ಇಲ್ಲಿ 5, ಇಲ್ಲಿ 5 ಆಗೋ ಚಾನ್ಸ್ ಭಾಳ ಇದೆ. ಹಾಗಾಗಿ ಸ್ಟ್ರಾಂಗಾಗಿ ಇಲ್ಲಿ 5 ಕ್ಲೋಸ್ ಕೊಡ್ತೀನಿ ಫ್ರೆಂಡ್. ಇಲ್ಲಿ 5 ಕ್ಲೋಸ್, ಇಲ್ಲಿ 100% ಪಾಸ್ ಆಗೋ ಚಾನ್ಸಸ್ ಇದೆ. ಹಾಗಾಗಿ ಇಲ್ಲಿ ಸ್ಟ್ರಾಂಗಾಗಿ ನಿಮಗೆ 5 5 0 ಕ್ಲೋಸ್ ಕೊಡ್ತೀನಿ. 0 ಕ್ಲೋಸ್, ಇದು ಕ್ಲೋಸ್. ನೆಕ್ಸ್ಟ್ ನಿಮಗೆ ಜೋಡಿಯಾಗಿ ಸೆಟ್ಟಿಂಗ್ ಮಾಡ್ತೀನಿ ಫ್ರೆಂಡ್ ಕಂಪ್ಲೀಟಾಗಿ. ಇಲ್ಲಿ ನಿಮಗೆ ಇಲ್ಲಿ ಗುರುವಾರ ದಿನ ಏನಾಗುತ್ತೆ ಅಂತ ಜೋಡಿ ಕಂಪ್ಲೀಟಾಗಿ ಸೆಟ್ ಮಾಡ್ತೀನಿ. ಮೊದಲಿಗೆ ಇಲ್ಲಿ 6 ಓಪನಲ್ಲಿ ಆದರೆ 65, 60, ಒಂದು ಓಪನಲ್ಲಿ 15, 10, ಇದು 1 6 ಆಯಿತು. ಈಗ 4 9, 45, 40, ಇಲ್ಲಿ 95, 90. ಇವು ಟೋಟಲ್ ಆಗಿ ಇಲ್ಲಿ ನಿಮಗೆ ಗುರುವಾರ ದಿನ 100% ಇರೋದು ಕೂಡ 50% ಪಾಸ್ ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್. ಇಲ್ಲಿ ಸ್ಟ್ರಾಂಗ್ ಆಗಿ ಕೊಟ್ಟಿದ್ದೀನಿ. 65, 60, 15, 10, 45, 40, 95, 90. ಇಲ್ಲಿ 8 ಕೂಡ ಸ್ಟ್ರಾಂಗ್ ಆಗಿ ಕೊಟ್ಟಿದ್ದೀನಿ. ಇಲ್ಲಿ 8 ಕೂಡ 50% ಪಾಸ್ ಆಗೋ ಚಾನ್ಸಸ್ ಇದೆ ಫ್ರೆಂಡ್. ಈ ಒಂದು ಟಿಪ್ಸ್ ನಿಮ್ಗೆ ಕಂಪ್ಲೀಟಾಗಿ ಅರ್ಥ ಅಂತ ತಿಳ್ಕೊತೀನಿ. ಹಾಗೆ ಇದೇ ರೀತಿ ನಾನೊಂದು ಯೂಟ್ಯೂಬ್ ಚಾನಲಲ್ಲಿ ಡೈಲಿ ಕಲ್ಯಾಣ್ ಟಿಪ್ಸ್ ಬಗ್ಗೆ ವಿಡಿಯೋ ಬರ್ತಾ ಇರುತ್ತೆ. ಹಾಗೆ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಒಂದು ವಿಡಿಯೋ ಅಂತ ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ನೀವು ಯೂಟ್ಯೂಬ್ ಆ್ಯಪ್ ಓಪನ್ ಮಾಡೋದಕ್ಕೆ ನನ್ನ ಒಂದು ವಿಡಿಯೋ ನಿಮಗೆ ಅಲ್ಲಿ ಬರಬೇಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಫ್ರೆಂಡ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮಗೆ ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಸಿಗೋಣ. Take care, bye friend.